ನಮಸ್ಕಾರ. ಮೊನ್ನೆ ದಿವಸ ಒಂದು ವೇದಿಕೆ ಮೇಲೆ ನಮ್ಮ ಗುರುಗಳ ಎದುರಿಗೆ ನಾನು ಅವರನ್ನು ಕುರಿತು ಮಾತಾಡಬೇಕಾದ ಸಂದರ್ಭ ಒದಗಿ ಬಂತು. ಆಗ ನಾನು ಬಹಳ ಸಂಕೋಚದಿಂದ ನನಗೆ ಮಾತನಾಡುವುದನ್ನು ಕಲಿಸಿಕೊಟ್ಟವರೆದುರಿಗೆ ನಾನೇ ಮಾತನ್ನು ಹರಿಬಿಡುವುದು ಅಂದರೆ ಅದು ಉದ್ಧಟತನ ಆಗಬಹುದು ಅನ್ನೋ ಒಂದು ಭಯ ಕೂಡ ನನ್ನಲ್ಲಿ ಕಾಡ್ತು. ಆಗ ಅನಿವಾರ್ಯವಾಗಿ ಗುರು ನಮನಕ್ಕೋಸ್ಕರ ಎರಡು ಮಾತುಗಳನ್ನು ಆಡದೆ. ಆದರೂ ಆ ರೀತಿ ಮಾತುಗಳನ್ನು ಆಡುವಾಗ ಒಂದು ಶ್ಲೋಕವನ್ನು ನೆನಪಿಸ್ಕೊಂಡು ಅದರ ಮೂಲಕ ಅದಕ್ಕೆ ನಾನು ಪರ್ಯಾಯವಾದ ಒಂದು ಅರ್ಥವನ್ನು ಕೊಟ್ಟು ಎರಡು ಮಾತುಗಳನ್ನು ಆಡಿದೆ. ಆ ಶ್ಲೋಕ, ಬಾಲ್ಯದಲ್ಲಿ ನಮ್ಮ ಅಜ್ಜಿ ನನಗೆ ಗಿಡದ ಮೇಲೆ ಕೂತಿರತಕ್ಕಂತಹ ಗರುಡವನ್ನ, ಗರುಡ ಪಕ್ಷಿ ಇದೆಯಲ್ಲ, ಅದು ಬಹಳ ದಿವ್ಯವಾದ ಒಂದು Vishnu ವಿನ ವಾಹನ ಅಂತ ಹೇಳಿ ನಾವು ಅದಕ್ಕೆ ಬಹಳವಾದ ದೈವತ್ವವನ್ನು ಕೊಡ್ತೀವಿ. ಆ ಗರುಡ ನಮಗೆ ಸಿಕ್ಕಿದಾಗ ನಾವು ಅದನ್ನು ನಮಸ್ಕಾರ ಮಾಡ್ತೀವಿ. ಹಾಗಾಗಿ ಗರುಡನಿಗೆ ಅಜ್ಜಿ ಹೇಳ್ತಾ ಇದ್ರು, ಆ ಗರುಡ ಮರದ ಮೇಲಿಂದ ಹಾರಿದಾಗ ಅದನ್ನು ನಮಸ್ಕಾರ ಮಾಡು ಮಗು, ಗುರು ಗುರು ಗರುಡ ಅದು, ಆ ಗರುಡನಿಗೆ ನಮಸ್ಕಾರ ಮಾಡು ಮಗು ಅಂತ ಹೇಳಿ ನಮ್ಮ ಅಜ್ಜಿ ನನಗೆ ಹೇಳಿದ್ರು. ನಾನು ಎಲ್ರಿಗೂ ನಮಸ್ಕಾರ ಮಾಡೋ ಥರ ಈ ರೀತಿಯಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೆ. ಆದರೆ ತಕ್ಷಣ ಅಜ್ಜಿ ಅಜ್ಜಿ ಮಗು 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 ಹಾಗಲ್ಲ, ಗರುಡನಿಗೆ ಹಾಗೆ ನಮಗ ನಮಸ್ಕಾರ ಮಾಡಬಾರ್ದು, ಗರುಡನಿಗೆ ನಮಸ್ಕಾರ ಮಾಡಬೇಕಾದ ವಿಧಾನ ಬೇರೆ ಇದೆ ಅಂತ ಹೇಳಿ ಅವರು ಹೀಗೆ ಉಗುರುಗಳನ್ನು ಒಳಗೆ ಮುಚ್ಚಿಕೊಂಡು ಎರಡು ಬೆರಳುಗಳನ್ನು, ಆನಂತರ ನಾಲ್ಕು ಬೆರಳುಗಳನ್ನು ಹೀಗೆ ಮುಚ್ಕೊಂಡು, ಕೈಯನ್ನು ಹೀಗೆ ಮುಚ್ಕೊಂಡು ಬೆರಳುಗಳ ರಹಿತವಾದ ಮೊಂಡುಗೈನಿಂದ ಗರುಡನಿಗೆ ನಮಸ್ಕಾರವನ್ನು ಮಾಡಿಸ್ತಾ ಇದ್ರು. ಹಾಗೆ ನಮಸ್ಕಾರ ಮಾಡಿದಾಗ ಒಂದು ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ರು. ಆ ಶ್ಲೋಕವೇ ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ ಅಂತ. ನಾನು ಅಜ್ಜಿಗೆ, ಅಜ್ಜಿ ಅಜ್ಜಿ ಆ ಶ್ಲೋಕದ ಅರ್ಥ ಏನು, ಅದಿರಲಿ, ನೀನು ಕೈ ಯಾಕೆ ಎಲ್ರಿಗೂ ನಮ್ಮ ಗುರುಗಳಿಗೂ ನಾವು ಹೀಗೆ ಮುಗಿತೀವಿ, ಹೀಗೆ ಮುಗಿಬಾರದು ಅಂತ ಹೇಳ್ತೀಯಲ್ಲ ಯಾಕೆ ಅಂತ ಕೇಳಿದಾಗ, ಈ ಗರುಡ ಮಹಾರಾಜ, ಗರುಡ ವಾಹನ ಇದೆಯಲ್ಲ, ಅದು ತನ್ನ ಉಗುರುಗಳಿಗೋಸ್ಕರವಾಗಿ ಬಹಳ ಪ್ರಖ್ಯಾತವಾದದ್ದು. ಅದು ಹಾರಿ ಬಂದು ತನ್ನ ಉಗುರುಗಳಿಂದ ಹಿಡಿದಾಗ ಅದಕ್ಕಿಂತ ನಾಲ್ಕಾರು ಪಟ್ಟು ಗಾತ್ರದ ಪ್ರಾಣಿಗಳನ್ನೂ ಸಹ ಅದು ಹೊತ್ತೊಯ್ಯಬಲ್ಲದು ಅನ್ನುವಂತಹ ಸಾಮರ್ಥ್ಯ ಅದಕ್ಕಿದೆ. ಅದು ನಖರಾಜ ಅದು. ಹಾಗಾಗಿ ನಖವನ್ನ ಅದು ಪ್ರಬಲವಾದ ಒಂದು ಶಕ್ತಿಯನ್ನು ಹೊಂದಿರುವ ಆ ಒಂದು ಗರುಡನ ಮುಂದೆ ನಾವು ನಮಸ್ಕಾರ ಮಾಡುವಾಗ ನಮ್ಮ ಉಗುರುಗಳನ್ನು ಕಾಣಿಸುವುದೇ, ತಪ್ಪು ತಪ್ಪು ತಪ್ಪು, ನಮ್ಮ ಉಗುರುಗಳು ಅದರ ಮುಂದೆ ಏನೂ ಇಲ್ಲ, ನಿನ್ನ ಮುಂದೆ ನಾನು ಏನೂ ಇಲ್ಲ ಅನ್ನೋದಕ್ಕೋಸ್ಕರವಾಗಿ ಉಗುರುಗಳನ್ನು ಮರೆ ಮಾಡಿಕೊಂಡು 10 ಬೆರಳುಗಳ ಉಗುರುಗಳು ಕಾಣದೇ ಇರುವ ತರಹ ಯಾವ ಕಡೆಯಿಂದ ನೋಡಿದ್ರೂ ಕಾಣಬಾರ್ದು ಅನ್ನೋ ಒಂದು ಮುದ್ರೆಯನ್ನು ನಮ್ಮವರು ಗುರುತಿಸಿದ್ದಾರೆ. ಈ ಮುದ್ರೆಯ ಮೂಲಕ ಗರುಡನಿಗೆ ನಮಸ್ಕಾರ ಮಾಡಿ ಆ ಹೇಳ್ತಕ್ಕಂತಹ ಶ್ಲೋಕ, ಕುಂಕುಮಾಂಕಿತ ವರ್ಣಾಯ, ಕುಂಕುಮದಂತಹ ಕೆಂಪು ಬಣ್ಣವುಳ್ಳವನೇ, ಕುಂದೇಂದು ಧವಳಾಯ ಚ, ಧವಳ ಅಂದ್ರೆ ಹವಳ ಇರುತ್ತಲ್ಲ, ಆ ಹವಳದ ರೀತಿ ಕುಂದು ರಹಿತದ ಚಂದ್ರನಂತೆ ನೀನು ಹೊಳಿತಾ ಇದ್ದೀಯಾ. ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ವಿಷ್ಣುವಾಹನನೇ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ, ಪಕ್ಷಿರಾಜನೇ ನನ್ನ ನಮನವನ್ನು ಸ್ವೀಕರಿಸು ಅಂತ ಹೇಳ್ತಾ ಆ ಗರುಡನಿಗೆ ತನ್ನ ಉಗುರುಗಳನ್ನು ಮುಚ್ಕೊಂಡು ನಮಸ್ಕಾರ ಮಾಡಬೇಕಾದ್ದು ಒಂದು ಪದ್ಧತಿ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲರಿಗೂ ಹೀಗೆ ನಾವು ನಮಸ್ಕಾರ ಮಾಡ್ತೀವಲ್ಲ, ಹಾಗೆ ಮಾಡಬಹುದಿತ್ತಲ್ವೇ? ಆದರೆ ನಮ್ಮ ಪ್ರಾಚೀನರ ಚಿಂತನೆ ಎಷ್ಟು ದೂರ ಹೋಗಿ ನಮಗಿಂತ ಸಾವಿರಾರು ಪಟ್ಟು ಹಿರಿಯರಾದವರ ಎದುರಿಗೆ ಆ ಹಿರಿತನವನ್ನು, ನಮ್ಮಲ್ಲಿರ್ತಕ್ಕಂಥ ಅಲ್ಪವನ್ನು ತೋರಿಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಗುರುಗಳು ಮಹಾವಾಗ್ಮಿಗಳು. ಆ ವಾಗ್ಮಿಗಳು ಮಾತನಾಡುವವರ ಮುಂದೆ ನಾನು ನಾಲಿಗೆ ತೆರೆದು ಮಾತಾಡೋದೇ ತುಂಬ ಸಂಕೋಚವಾಗಿ ನನ್ನ ನಾಲಿಗೆಯನ್ನ ಒಳಕ್ಕೆ ಮಡಿಸಿಕೊಂಡಂತೆ ಮಾಡಿಕೊಂಡು ವಿನಯಪೂರಿತವಾಗಿ ವಿನೀತತೆಯಿಂದ ಅವರ ಬಗೆಗಿನ ಎರಡು ಮಾತುಗಳನ್ನು ನಾನು ಆಡಿದೆ. ಹಾಗಾಗಿ ನಮ್ಮ ಪೂರ್ವಜರು ಈ ಪ್ರಕೃತಿಯನ್ನೆಲ್ಲ ನೋಡಿ ಒಂದೊಂದು ಅಂಗುಲ ಅಂಗುಲವನ್ನು ತಮ್ಮ ಒಳಗಣ್ಣುಗಳನ್ನು ತೆರೆದು ವೀಕ್ಷಿಸಿ ಅದರ ಬಗ್ಗೆ ವಿಶೇಷವಾದ ಅಭಿಪ್ರಾಯಗಳನ್ನು ಕಂಡುಕೊಂಡು ಅದನ್ನು ನಮ್ಮವರೆಗೂ ತಲುಪಿಸಿದ್ದಾರೆ. ಹಾಗಾಗಿ ನಮ್ಮ Sanatana ಪರಂಪರೆಯನ್ನು ಮೊದಲಿಗೆ ನಾವು ಪ್ರೀತಿಸಬೇಕು, ಆನಂತರ ಗೌರವಿಸಬೇಕು, ಆನಂತರ ಅದನ್ನು ಅನುಕರಿಸಬೇಕು, ಆಮೇಲೆ ಮುಂದಿನ ಜನಾಂಗಕ್ಕೆ ನಾವು ಅದನ್ನು ಹಸ್ತಾಂತರ ಮಾಡಬೇಕು. ಇದನ್ನು ನಾವು ಪಾರಂಪರಿಕ ಸಾಂಸ್ಕೃತಿಕ ರಥವನ್ನು ಕೊಂಡೊಯ್ಯುವ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ನಾಳೆ ದಿವಸ ನಮ್ಮ ಮುಂದಿನ ಜನಾಂಗಕ್ಕೆ ತಲುಪಿಸುವ ಒಂದು ಭಾರವೂ ನಮ್ಮ ಹೆಗಲ ಮೇಲಿದೆ. ಹಾಗಾಗಿ ನಾವೆಲ್ಲ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಚಿಕ್ಕವರಿಗೆ, ಮುಂದಿನವರಿಗೆ, ಕಿರಿಯರಿಗೆ ಒಂದು ಮಾದರಿಯಾಗಿ ನಡೆಯುವ ಒಂದು ಬದುಕನ್ನು ಕಂಡುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಮನದಾಳವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.